ಕಳೆದ ಒಂದು ವಾರದಿಂದ ಸಿಂಧಿಗೆ ಒಳಗ ಒಂದು ಕೆಟ್ಟ ಘಟನೆ ನಡೆದ ಅದು ಒಂದು ಬಡಾವಣೆಯನ್ನ ಕೆಡವಿ ಬಿಟ್ಟಿದ್ರು ಇರ್ತಕ್ಕಂತ ಮಧ್ಯ ಭಾಗ ಇರ್ತಕ್ಕಂಥ ಬಡಾವಣೆ ಅದು ಆ ಬಡಾವಣೆ ಕೆಡುವ ಮೂಲಕ ಇವತ್ತಲ್ಲಿ ಎಂಬತ್ನಾಲ್ಕು ಕುಟುಂಬ ಓಡಿ ಬಂದವು ಅದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಇರೋದ್ರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಕ್ ಹೋಗುದಿಲ್ಲ ಅದನ್ನ ಕಾನೂನು ರೀತಿಯವಾಗಿ ಭಾರತೀಯ ಜನತಾ ಪಕ್ಷ ಇನ್ನೇನು ಅವಕಾಶ ಇದೆ ಅಂತಕ್ಕಂಥದ್ದನ್ನು ಹುಡುಕಾಡಿ ಕಾನೂನು ಬದ್ಧವಾಗಿ ನಾವು ಅವ್ರಿಗೆ ಜಾಗ ಅದೇ ಜಾಗ ಕೇಳಕ್ ನಾವು ಪ್ರಯತ್ನ ಭಾಗ ಈ ಕೋರ್ಟ್ ವಿಷಯ ಚರ್ಚೆ ಮಾಡಕ್ ಹೋಗುದಿಲ್ಲ ಆದ್ರೆ ಇವತ್ತು ಎಂಬತ್ನಾಕ್ ಕುಟುಂಬಗಳು ಓಡನೆ ಬಂದವ್ ಅವ್ರ ಕುಟುಂಬ ಕುಟುಂಬ ಹೆಂಗದ ಎಂಬತ್ ಕುಟುಂಬ ಹೆಂಗದಂದ್ರೆ ಬಡವರದ ಬಾ ಅಹಿಂದ ಅದಾರ ಅಲ್ಪಸಂಖ್ಯಾತರದ ಹಿಂದೂ ವರ್ಗದಾರ ಎಸ್ ಸಿ ಎಸ್ ಟಿ ಇದಾರೆ ಅವ್ರ ಉದ್ಯೋಗ ಏನದ ಅಂದ್ರೆ ದಿನನಿತ್ಯ ಬೇರೆ ಬೇರೆ ಮನೆಗಳಿಗೆ ಹೋಗಿ ಕೆಲಸ ಮಾಡತಕ್ಕಂತ ಬಡವರು ಅದಾರಲ್ಲಿ ಬಡ ಎಂಬತ್ನಾಲ್ಕು ಮನೆ ನೆಲಸ ಮಾಡಿದ್ರಿಂದ ಅವ್ರ ಇರ್ಲಿಕ್ಕೆ ಬೇರೆ ವ್ಯವಸ್ಥೆ ಇರುವುದಿಲ್ಲ ಅವ್ರು ಇವತ್ತು ರೋಡ್ನಾಗ ಕೂತ್ ಬಿಟ್ಟಾರ ಅವ್ರ ಅಡಿಗೆ ಕೂಡ ರೋಡ್ನಾಗ ಮಾಡಕ್ ಇತಾರೆ ಅವ್ರ ವಾಸ್ತವ್ಯ ಕೂಡ ರೋಡ್ನಾಗದ ಆದ್ರೆ ಒಂದ್ ಎಂಟು ದಿವಸ ಆದ್ರೂ ಕೂಡ ಇಲ್ಲಿ ಡಿ ಸಿ ಅವರು ಕೂಡ ಅಲ್ಲಿ ಬಂದಿಲ್ಲ ಇವತ್ತು ಉಸ್ತುವಾರಿ ಮಂತ್ರಿ ಬರ್ಬೇಕು ಅವ್ರು ಬಂದಿಲ್ಲ ಇವತ್ತು ಆ ಸಂಬಂಧಪಟ್ಟ ಶಾಸಕರು ಬಂದು ಕೂಡ ಅವ್ರು ಭೇಟಿ ಆಗ್ತಕ್ಕಂತ ಒಂದು ವಿಚಾರ ಮಾಡಿಲ್ಲ ಇಂಥ ಪರಿಸ್ಥಿತಿ ಒಳಗೆ ಅವ್ರು ಇವತ್ತು ನಿರ್ಗತಿಕರಾಗ ಅದಕ್ಕೆ ನಾವು ಭಾರತೀಯ ಜನತಾ ಪಕ್ಷ ಇವತ್ತು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿದೀವಿ ಮುಖ್ಯಮಂತ್ರಿ ಮುಟ್ಟು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಪತ್ರ ಬರೆದಿದೀವಿ ಅದನ್ನ ಡಿ ಸಿ ಅವ್ರ ಮುಖಾಂತರ ಇವತ್ತು ನಾವು ಮುಟ್ಬೇಕಂತಕ್ಕಂತ ಒಂದು ಇಟ್ಟುಕೊಂಡು ಡಿ ಸಿ ಅವ್ರ ನಾವು ಪತ್ರ ಮುಟ್ಟಿಸಿದ್ವಿ ಇದು ಬಹಳಷ್ಟು ನಿರ್ಗತಿಕ ಇರೋದ್ರಿಂದ ಬೇಗನೆ ಸೀರಿಯಸ್ ತಗೋಬೇಕು ಮಳೆಗಾಲದ ಅವ್ರಿಗೆ ಇರಾಕ್ ಸೂರಿಲ್ಲ ರೋಡ್ ನಾಗದ ಅರ್ಜೆಂಟ್ ಆಗಿ ಅವ್ರಿಗೆ ತಾತ್ಪುರ್ಕ ಇರಾಕ್ ವ್ಯವಸ್ಥೆ ಮಾಡಿ ಅವ್ರಿಗೆ ಪರ್ಮನೆಂಟ್ ಆಗಿ ಒಂದ್ ಜಾಗ ಕೊಡ್ತಕ್ಕಂತದ್ದು ಮನೆ ಕಟ್ಟಿ ಕೊಡ್ತಕ್ಕಂತ ಒಂದ್ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಭಾರತೀಯ ಜನತಾ ಪಕ್ಷ ಬಿಜಾಪುರ ಜಿಲ್ಲೆ ಒತ್ತಾಯ ಮಾಡಕ ಒಂದ್ ವೇಳೆ ನೀವು ಬಹಳ ತಡ ಮಾಡಿ ಇದೇ ರೀತಿ ಮುಂದುವರೆದ್ರ ನಮ್ಮ ರಾಜ್ಯ ನಾಯಕರು ಕೂಡ ಇದನ್ನ ಮಾಹಿತಿ ಮುಟ್ಟಿಸಿದೀನಿ ರಾಜ್ಯದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ ಆ ಎಂಬತ್ತ ಕುಟುಂಬಕ್ಕೆ ನಾವು ನ್ಯಾಯ ಕೊಡ್ಬೇಕಂತ ಯಾವ ರೀತಿ ಅವರು ಅನ್ಕೋಬೇಕಂತ ಚರ್ಚೆ ಅಲ್ಲಿ ನಡೆದ ಮುಂದಿನ ದಿನಮಾನದಲ್ಲಿ ಉಗ್ರರು ಭಕ್ತಾಗ ಎಚ್ಚರಿಕೆಯನ್ನ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮಾಡಕ್ಕೆ ಇಚ್ಛೆ ಪಡ್ತೀವಿ ವಿಜಯಪುರ ಜಿಲ್ಲೆಯ ಶಿಂದಿ ತಾಲೂಕಿನಲ್ಲಿ ವಾರ್ಡ್ ನಂಬರ್ ಮೂರರಲ್ಲಿ ಬಡ ಕುಟುಂಬಗಳು ಸರ್ವೆ ನಂಬರ್ ಎಂಟುನೂರ ನಲವತ್ತೆರಡು ಬಾರ್ ಎರಡರಲ್ಲಿ ಎಂಬತ್ನಾಲ್ಕು ಕುಟುಂಬಗಳ ಒಂದು ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ದುರಾಡಳಿತದಿಂದ ತಾವೇ ಹಕ್ಕು ಪತ್ರವನ್ನು ಕೊಟ್ಟು ಇವತ್ತಿನ ದಿವಸ ಎಂಟು ದಿನ ಆಯಿತು ಆ ಕುಟುಂಬಗಳಿಗೆ ಆದಂಥ ಅನ್ಯಾಯ ಯಾರಿಗೂ ಸಹಿಸೋಕ್ಕಾಗ್ತಾ ಇಲ್ಲ ಯಾಕಂದರೆ ಶಾಸಕರು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಐಶ್ವಾರಾಮಿ ಮನೆಯಲ್ಲಿರ್ತಾರೆ ಆ ಕುಟುಂಬಗಳು ಬೀದಿಯಲ್ಲಿ ಬಂದು ಬೀದಿಯಲ್ಲಿ ಅಡುಗೆಯನ್ನು ಮಾಡಿ ಮಳೆಯಲ್ಲಿ ಮಕ್ಕಳು ತಗೊಂಡು ಸಂಸಾರವನ್ನು ಬೀದಿಯಲ್ಲಿ ಅಡಿಗೆ ಮಾಡಿ ತಿಂತ ಇದ್ದಾರೆ ಇದು ಸರ್ಕಾರದ ನಾಚಿಗಡಿ ಅಚ್ಚಿಗಡಿ ಸಂಗತಿ ಅಂತ ನಾನು ಇಲ್ಲಿ ಭಾವಿಸ್ತಾ ಇದ್ದೀನಿ ದಯವಿಟ್ಟು ಅವರಿಗೆ ಬರುವಂಥ ದಿನಮಾನಗಳಲ್ಲಿ ಏನು ಧ್ವಂಸಗೊಳಿಸಿರೋಲ್ಲ ಅವ್ರ ಮನೆಗಳನ್ನು ಬೇರೆ ಜಾಗಕ್ಕೆ ಕೊಟ್ಟು ಒಂದು ವೇಳೆ ಅವ್ರಿಗೆ ಮನೆ ಕಟ್ಟಿ ಕೊಡಲು ಅವಕಾಶ ಮಾಡಿ ಕೊಡದೆ ಹೋದರೆ ನಾವು ಉರು ಉಗ್ರವಾದಂಥ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಕೈಗೆ ತಗೋತಿದೆ ಅಂತ ಮಾತ್ರ ಹೇಳುತ್ತಾ ನಾನು ಮುಗಿಸ್ತೀನಿ ನನ್ನ ಹೆಸರು ವಿಜಯಪುರ ಭಾರತೀಯ ಜನತಾ ಪಾರ್ಟಿ ನಗರ ಮಂಡಲದ ಪ್ರಧಾನ ಕಾರ್ಯಶಿಗಳು ಪಾಪು ಸಿಂಗ್ ಹರಿಚ ಯಾರೂ ಭೇಟಿ ಕೊಟ್ಟಿಲ್ಲ ಅವರು ನಾಚಿಕೆ ಆಗಬೇಕು ನನ್ಗೆ ನಾನು ಕೇಳಿದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಹೋಗಿ ಶೀಘ್ರದಲ್ಲಿ ಅದಕ್ಕೆ ಪರಿಹಾರ ಕಂಡ್ಕೋಬೇಕು ಒಂದು ವೇಳೆ ಅಶೋಕ್ ಮಣಗುಳಿ ಅವರು ಅಲ್ಲಿ ಶಾಸಕರು ಪೂರ್ವಸಭೆ ಆಡಳಿತ ಮಂಡಳಿಯವರು ಯಾರು ಕೂಡ ಅವರಿಗೆ ಏನೂ ಸ್ಪಂದನೆ ಮಾಡಿಲ್ಲ ಸ್ಪಂದನೆ ಮಾಡೇ ಹೋದರೆ ಭಾರತೀಯ ಜನತಾ ಪಾರ್ಟಿ ಉಗ್ರವಾದಂಥ ಹೋರಾಟವನ್ನು ಕೈಗೊಳ್ತು ಅಂತೇಳಿ ನನ್ನ ಮಾತು ಮುಗಿಸ್ತೀನಿ